ಹೇಳೋದು ಪಾಪ, ಈ ಅಜ್ಜಿ ಇರೋ ತನಕ ಮನೆ ಇರಕ್ ಹೇಳಿ ಸರ್. ಈ ಅಜ್ಜಿ ಇರೋ ತನಕ. ಆಮೇಲೆ ಎಲ್ಲೋಗ್ಬೇಕು ಪಾಪ? ಇವಾಗ ದಬ್ಬಾಕ್ಬಿಟ್ರೆ ಜೆ ಸಿ ಬಿ ತಂದು ಅವ್ರು ಅಕ್ರಮವಾಗಿ ದಬ್ಬಾಕಿದ್ದಾರೆ ಕೆಲವು ಮನೆಗಳೆಲ್ಲಾನು. ಈ ಅಜ್ಜಿ ಮನೆ ದಬ್ಬಾಕ್ರೆ ಎಲ್ಲೋಗ್ಬೇಕು ಈ ಅಜ್ಜಿ? ಹಿಂದೆ ಇಲ್ಲ, ಮುಂದೆ ಇಲ್ಲ, ಯಾರು ಇಲ್ಲ ಪಾಪ, ಮಕ್ಕಳು ಇಲ್ಲ, ಮಗ ಸತ್ತೋಗ್ಯಾನೆ, ಹೆಂಡತಿ ಸತ್ತ, ಗಂಡ ಸತ್ತೋಗವನೆ.
ಯಾರು ಇದನ್ನ ಮಾಡ್ತಾರೆ?
ದಯವಿಟ್ಟು ಅವ್ರು ಏನನ್ನ ಮಾಡ್ಕೊಳ್ಳಿ, ಇವ್ರು ಇರೋ ತನಕ ಮನೆಯಲ್ಲಿ ಇರ್ಬೇಕು. ಇವ್ರು ಇದು ಕೊಟ್ಟವ್ರಲ್ಲ ಹಕ್ಪತ್ರ, ಹಕ್ಪತ್ರ ಕೊಡೋದಕ್ಕೆ ಮನೆ ಕಟ್ಕೊಂಡಿದ್ದಾರೆ.
ಹಕ್ಕುಪತ್ರ ಇದೆ ಅಲ್ಲ, ಆಯ್ತು.
ಹಾ, ಹಕ್ಪತ್ರ ಕೊಟ್ಟವ್ರೆ, ಅದಕ್ಕೋಸ್ಕರ ಮನೆ ಕಟ್ಕೊಂಡವ್ರೆ.
ಯಾರು
ಅವ್ರು ಇರೋ ತನಕ ಮನೆ ಡೆಮಾಲಿಷ್ ಮಾಡಬಾರ್ದು.
ಯಾರು
ದಯವಿಟ್ಟು ಇದನ್ನ ಮಾತ್ರ, ಅವ್ರು ಯಾರಿಗೇನ ಆಗಿರ್ಲಿ ಹೇಳು,
ಏ ಇನ್ಸ್ಪೆಕ್ಟ್ರೆ, ಎಸ್ I ಅವರೇ ಬನ್ನಿ.
ದಯವಿಟ್ಟು ಇವ್ರಿಗೆ ಮಾತ್ರ ಸೆಕ್ಯೂರಿಟಿ ಕೊಡ್ಬೇಕು, ಬೇರೆ ಏನಾನ ಆಗ್ಲಿ.
ಇದೆ ಇದೆ. ಇವ್ರ ಮನೆ ಇದೆಯಾ ಅಲ್ಲಿ?
ಹಾ, ಇದೆ, ಅದೇ ಮನೇಲಿ ಹೊಸ ಆಗಿದ್ದಾರೆ.
ಅವರು ಹಕ್ಕುಪತ್ರ ತಗೊಂಡು ಒಂದು ಆಶ್ರಯ ಯೋಜನೆ ಪ್ರಕಾರ ಗೌರ್ಮೆಂಟ್ ಇಂದ ಮನೆ ಮಾಡಿದ್ದಾರೆ.
ಗೌರ್ಮೆಂಟಿಂದ ಕೊಟ್ಟಿರೋದು ಮನೆ, ಗೌರ್ಮೆಂಟಿಂದ ಕೊಟ್ಟಿರೋದು.
ಈಗ ಏನಾಗಿದೆ, ಈ ಗ್ರಾಮ ಪಂಚಾಯತಿಯಲ್ಲಿ ಅವರು ಯಾರೋ ಯಾರೇ ಅವರು ಬಂದು ಮನೆ ಕಡೆ ಇದು ಮಾಡ್ತೀನಿ ಅಂತ ಹೇಳೋರು, ರಾಮಕೃಷ್ಣಪ್ಪ ಅಂತ ಇದು ಮಾಡ್ತೀನಿ ಅಂತ ಹೇಳಿದಾರಂತೆ.
ರಾಮಕೃಷ್ಣಪ್ಪ ಅಂತ.
ಆಯ್ತು, ಬಟ್ ಈ ಅಜ್ಜಿ ಇರೋವರೆಗೆ ಅದನ್ನೇನು ಮುಟ್ಟೋದು ಬೇಡ ಅಂತ ಹೇಳ್ಬಿಡಿ. ಸ್ವಲ್ಪ ಕರೆಸಿ, ನೀವು ನೀವು ಇನ್ವಾಲ್ವ್ ಆಗ್ಬೇಕಾಗುತ್ತೆ. ಅರ್ಥ ಆಯ್ತಲ್ಲ?
ಅಲ್ಲಿ ಅವ್ನ್ ಕ್ಲೈಮ್ ಹಾಕೊಂಡಿರ್ತಾರೆ, ಕರ್ಸ್ಕೊಳ್ಳಿ ಕ್ಲೈಂಟ್ ಏನಿದೆ ಅಂತ ಒಂದು.
ಹುಡುಗರು.